ಮೈಸೂರು ದಸರಾದ ನಂತರ ಮಡಿಕೇರಿ ದಸರಾವೇ ಫೇಮಸ್ ಎಂದುಕೊಳ್ಳುವವರಿಗೆ ಕಡಿಮೆ ಏನಿಲ್ಲ. ಆದರೆ ಮಡಿಕೇರಿ ದಸರಾ ಕಾರ್ಯಕ್ರಮಗಳು ಇನ್ನಷ್ಟು ಕಳೆಕಟ್ಟಲು ಪ್ರಯತ್ನಗಳು ನಡೆಯುತ್ತಿರುವಂತೆ ಅಲ್ಲೊಂದು ಇಲ್ಲೊಂದು ಹುಳುಕುಗಳು ನುಸುಳಲು ಆರಂಭಿಸಿವೆ. ಮಹಿಳಾ ದಸರೆಯ ಭಾಗವಾಗಿ ನಡೆದ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ನೀಡಿದ ಬಹುಮಾನಗಳನ್ನು ನೋಡಿದರೆ ಬೆಚ್ಚಿ ಬೀಳುತ್ತೀರಿ. ಈ ಬಗ್ಗೆ ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಿದ್ದ ಕಾಲೂರಿನ ಕೊಚ್ಚೇರ ರೇಖಾ ಮತ್ತು ಕೊಟ್ಟುಕತ್ತಿರ ದೀರ್ಘ ಎಂಬುವರು ತಮ್ಮ ಅಸಮಾಧಾನವನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮಗಳ ಮುಂದೆ ತೋಡಿಕೊಂಡಿದ್ದಾರೆ. ಅತ್ಯಂತ ಉತ್ಸಾಹದಿಂದ ಮಹಿಳಾ ದಸರಾದಲ್ಲಿ ಪಾಲ್ಗೊಂಡಿದ್ದೆವು. ಎಲ್ಲ ಸ್ಪರ್ಧೆಗಳಲ್ಲೂ ಪಾಲ್ಗೊಂಡು ಸಂಜೆ ಕುತೂಹಲದಿಂದ ಬಹುಮಾನ ಸ್ವೀಕರಿಸಿದಾಗ ತೀವ್ರ ನಿರಾಸೆ ಆಯಿತು ಎಂದು ರೇಖಾ ಹೇಳಿದರು. ಕಳೆದ ಬಾರಿ ಅತ್ಯುತ್ತಮ ಬಹುಮಾನ ನೀಡಲಾಗಿತ್ತು. ಟ್ರೋಫಿ ಮತ್ತು ಪ್ರಮಾಣ ಪತ್ರಗಳನ್ನು ನೀಡಿದ್ದರು. ಆದರೆ ಈ ಬಾರಿ ಎಲ್ಲ ಹಂತದ ವಿಜೇತರಿಗೂ ಗ್ಲಾಸ್ ನೀಡಿದ್ದಾರೆ. ಪ್ರಾಯೋಜಕರೊಬ್ಬರು ಬಹುಮಾನದ ಜೊತೆಗೆ ನೀಡಲು ಕೊಟ್ಟಿದ್ದ ಗಾಜಿನ ಲೋಟಗಳನ್ನೇ ಬಹುಮಾನವಾಗಿ ನೀಡಲಾಗಿದೆ. ಆಭರಣ ಮಳಿಗೆಯಿಂದ ಸಮಿತಿಯವರು ಹಳೆಯ ಸ್ಟಾಕುಗಳನ್ನು ಕೇಳಿ ಕೊಂಡೊಯ್ದಿರುವ ಬಗ್ಗೆ ಪ್ರಾಯೋಜಕರೇ ತಮಗೆ ಹೇಳಿದ್ದಾರೆ ಎಂದು ರೇಖಾ ಆರೋಪಿಸಿದರು. ಹೆಚ್ಚಿನ ಖರೀದಿಗಾಗಿ ಗ್ರಾಹಕರಿಗೆ ನೀಡಿರುವ ಈ ಗಾಜಿನ ಲೋಟವನ್ನು ಮಹಿಳಾ ದಸರಾ ಸ್ಪರ್ಧೆಗಳಲ್ಲಿ ಬಹುಮಾನವಾಗಿ ನೀಡಲಾಗಿದೆ. ದಸರೆಯಲ್ಲಿ ನಡೆದ ಶ್ವಾನ ಪ್ರದರ್ಶನದಲ್ಲಿ ಬಹುಮಾನವಾಗಿ ಹತ್ತು ಸಾವಿರ ನಗದು ನೀಡಿದರು. ಆದರೆ ಮಹಿಳಾ ದಸರಾದಲ್ಲಿ ಇಷ್ಟೊಂದು ಸಣ್ಣತನ ಪ್ರದರ್ಶಿಸಿರುವುದು ವಿಷಾದನೀಯ ಎಂದ ಅವರು, ಮಹಿಳಾ ವಯಸ್ಕರು ಕೂಡ ಉತ್ಸಾಹದಿಂದಲೇ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ನಿರಾಸೆಯಿಂದಲೇ ಹೊರಟು ಹೋಗಿದ್ದಾರೆ. ಕೆಲವು ಪ್ರವಾಸಿಗರು ಕೂಡ ಬಹುಮಾನಗಳನ್ನು ನೋಡಿ ನಿಬ್ಬೆರಗಾಗಿದ್ದಾರೆ ಎಂದು ರೇಖಾ ಹೇಳಿದರು. ಮಹಿಳಾ ದಸರಾದಲ್ಲಿ ಮಹಿಳೆಯರನ್ನು ಅತ್ಯಂತ ತುಚ್ಛವಾಗಿ ಬಿಂಬಿಸಲಾಗಿದೆ. ಸರ್ಕಾರದ ಅನುದಾನದಲ್ಲಿ ಸುಮಾರು ಹದಿಮೂರು ಲಕ್ಷ ವೆಚ್ಚದಲ್ಲಿ ಮಹಿಳಾ ದಸರಾ ಮಾಡಿರುವ ಮಾಹಿತಿ ಇದ್ದು, ಯಾವುದೇ ವೆಚ್ಚ ಮಾಡದೆ ಉಚಿತವಾಗಿ ಬಹುಮಾನ ಖರೀದಿಸಲಾಗಿದೆ. ಆದ್ದರಿಂದ ಮಹಿಳಾ ದಸರಾದ ಅನುದಾನವನ್ನು ತಡೆ ಹಿಡಿಯಲೇಬೇಕೆಂದು ರೇಖಾ ಒತ್ತಾಯಿಸಿದರು.
ಸೊ ನಿನ್ನೆ ನಾವು ಎಲ್ಲರೂ ತುಂಬ ಎಲ್ಲ ಡ್ರೆಸ್ಸಸ್ ಎಲ್ಲ ಆಗಿ, ಆ್ಯಕ್ಟಿವ್ ಆಗಿ ಆ್ಯಕ್ಚುಲಿ ಮಹಿಳಾ ದಸರಕ್ಕೆ ಅಂತ ಬಂದ್ವಿ. ಸೊ ನಿನ್ನೆ ಬಂದು ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡಿ, ಆಟ ಆಡಿ, ತುಂಬ ಖುಷಿ ಖುಷಿಯಿಂದ ಈವ್ನಿಂಗ್ ಏನು ಪ್ರೈಸ್ ಕೊಡ್ತಾರೋ ಅಂತ ಹೇಳಿ ಹೋಗಿ ನೋಡಬೇಕಾದ್ರೆ ನಮಗೆ, ಸೊ ಕಳೆದ ವರ್ಷವೂ ಸೇಮ್ ನಾವು ಅದೇ ಥರ ಮಹಿಳಾ ದಸರಾಕ್ಕೆ ಬಂದು ಆಟ ಆಡಿ ಪ್ರೈಸ್ಗಳನ್ನ ತೊಗೊಂಡು ಹೋದ್ವಿ. ಆ್ಯಕ್ಚುಲಿ ನನಗೆ ಇದು ಕಳೆದ ವರ್ಷ ಸಿಕ್ಕಿದಂತ, ಈ ಸೈಡ್ ಇರೋದು ಕಳೆದ ವರ್ಷ ಸಿಕ್ಕಿರುವಂಥದ್ದು ಪ್ರೈಸ್ಗಳು. ಸೊ ಈ ವರ್ಷ ಸಿಕ್ಕಿರುವಂಥ ಪ್ರೈಸ್ ಸೊ ಇದು
ಥರ್ಡ್ ಪ್ರೈಸ್. ಇದು ಬಂದು third prize.
Third prize, ಸೆಕೆಂಡ್ ಪ್ರೈಸ್ ಇದು.
ಎರಡು ಗ್ಲಾಸ್.
ಮತ್ತೆ ಫಸ್ಟ್ ಪ್ರೈಸ್ಗೆ ಬಂದು ಆ, ಇದೇ ಥರದ್ದು ಸೇಮ್ ಸ್ವಲ್ಪ ದೊಡ್ಡ ಬೌಲ್ಗಳು, ಹಾಟ್ ಬಾಕ್ಸ್ ಥರ.
ಸ್ಕೈ ಗೋಲ್ಡ್ ಕೊಡ್ತೀವಿ.
ಸೊ ಹಾಂ, ಸ್ಕೈ ಗೋಲ್ಡ್ ಅವರು ಏನಕ್ಕೆ ಇದನ್ನ ಅವ್ರದ್ದು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಅವರು ಆ್ಯಕ್ಚುಲಿ ಕೊಟ್ಟಿರೋದು. ಯಾಕೆ ಅಂತಂದರೆ, ಸೊ ನೀವು ಮಹಿಳಾ ದಸರಾ ಮಾಡಿ ಅದ್ರ ಜೊತೆಗೆ ಸೈಡಿಗೆ ಕೊಡಬೇಕಾದ್ರೆ ಗಿಫ್ಟ್ ಹ್ಯಾಂಪರ್ ಥರ ಕೊಡಿ ಅಂತ ಹೇಳಿ ಈ ಗ್ಲಾಸ್ಗಳನ್ನ ಅವರು ಕೊಟ್ಟಿರೋದು ನಮಗೆ ಲೇಡೀಸ್ಗೆ. ಸೊ ನಾವು ಆಟಾಡಿ ಏನು ಒಂದು ಆ್ಯಕ್ಚುಲಿ ಅವ್ರಿಗೆ ಅಷ್ಟು ಯೋಗ್ಯತೆ ಇಲ್ಲ ಅಂದರೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ಬೋದಿತ್ತಲ್ವಾ?
ಫೋಟೋ ಸರ್ಟಿಫಿಕೇಟ್ ಕೊಡ್ತೀವಿ.
ಹಾಂ, ಜಸ್ಟ್ ಒಂದು ಈ ಥರ ಸರ್ಟಿಫಿಕೇಟ್ ಕೊಟ್ಟು.
ಅದರಲ್ಲೂ ಯಾವ ಗೇಮು ಅಂತನೂ ಇಲ್ಲ, ಏನು
ಕಳಿಸ್ಬೋದಿತ್ತು ಅವ್ರಿಗೆ, ಬರೀ ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ಬೋದಿತ್ತು. ಸೊ ನಾವು ಆಕ್ಚುಲಿ ಒಂದು ಸಿಕ್ಸ್ಟಿ ಫಿಫ್ಟಿ ಸಿಕ್ಸ್ಟಿ ಏಜ್ ಆದವರು ಕೂಡ ವಾಲಗತ್ತಾಟ ಅಥವಾ ಹಲವಾರು ಕಾರ್ಯಕ್ರಮಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ತರ ಗ್ಲಾಸ್ ಕೊಡ್ಲಿಕ್ಕೆ ಅವರು ಯಾವ ತರ ಅವ್ರಿಗೆ ಮನ್ಸಾದ್ರೂ ಬಂತು ಅಂತ. ಆಕ್ಚುಲಿ ಸಿಕ್ಸ್ಟಿ ಏಜ್ ಆಗಿರುವಂತ ಒಬ್ರು ನಾವು ಆ ಥರದವ್ರಿಗೂ ಕೂಡ ಎರಡು ಗ್ಲಾಸ್ನ ಅವ್ರು ಕೊಟ್ಟಿದಾರಲ್ವಾ. ಸೊ ಮಹಿಳಾ ದಸರಾ ಅಂದ್ರೆ ಏನು? ಇದು ಶ್ವಾನಗಳದ್ದು ಡಾಗ್ದು ಮೊನ್ನೆ ಶೋ ಇಟ್ಟಿದ್ರಲ್ವಾ. ಸೊ ಆವಾಗ ಅದಕ್ಕೆ ಟೆನ್ ತೌಸಂಡ್ ಇದೆ ನಾಯಿಗಳದ್ದು ಪ್ರೈಸ್ಗೆ. ಸೊ ನಮ್ ಲೇಡೀಸ್ಗಳಿಗೆ ನಮ್ಗೆ ನಿಜವಾಗ್ಲೂ ಅಸಹ್ಯ ಆಗುತ್ತೆ. ಸೊ ನಿಜವಾಗ್ಲೂ ಹೇಳ್ಕೋಬೇಕಂದ್ರೆ ನಿಜವಾಗ್ಲೂ.
ಕೊಟ್ಟುಕತ್ತಿರ ದೀರ್ಘ ಮಾತನಾಡಿ, ಕೆರೆ ದಡ, ವಾಲಗ ಕುಣಿತ ಇತ್ಯಾದಿ ಸೀಮಿತ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು ಸ್ಪರ್ಧಿಗಳ ಸಂಖ್ಯೆಯು ಕಡಿಮೆ ಇತ್ತು. ಆದರೆ ವಿಜೇತರಿಗೆ ಸಣ್ಣ ಟ್ರೋಫಿಯನ್ನು ನೀಡದೆ ಗಾಜಿನ ಲೋಟ ಮತ್ತು ಸಣ್ಣ ಬೌಲ್ಗಳನ್ನು ನೀಡಲಾಗಿದ್ದು ವಿಜೇತರೆಲ್ಲರಿಗೂ ಹೆಸರು, ಸ್ಪರ್ಧೆಯ ಮಾಹಿತಿ ಇಲ್ಲದ ಪ್ರಮಾಣ ಪತ್ರವನ್ನು ವಿತರಿಸಿದ್ದಾರೆ. ಇಷ್ಟೊಂದು ಕಷ್ಟದಿಂದ ಮಹಿಳಾ ದಸರಾ ಮಾಡುವ ಅಗತ್ಯವಿತ್ತೇ? ಈ ಬಾರಿ ಅತ್ಯಂತ ಕಡಿಮೆ ಮಹಿಳೆಯರು ಪಾಲ್ಗೊಂಡಿದ್ದಾರೆ. ಆಯೋಜಕರು ಈ ರೀತಿ ನಿರ್ಲಕ್ಷ್ಯ ತೋರಿದರೆ ಜನರು ಭಾಗವಹಿಸಲು ಇಚ್ಛಿಸುತ್ತಾರೆಯೇ ಎಂದು ಪ್ರಶ್ನಿಸಿದ ಅವರು, ಮಹಿಳಾ ದಸರಾದಲ್ಲಿ ತೆರೆಯಲಾಗಿದ್ದ ಮಳಿಗೆಗಳಿಗೂ ಬಹುಮಾನ ನೀಡಿಲ್ಲ ಎಂದರು. ಸೀರೆಯ ನಿಖರ ಬೆಲೆ ಹೇಳುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ನೀಡಿದ ಸೀರೆಗಳು ತೂತಾಗಿದ್ದವು ಎಂದು ಕೊಟ್ಟುಕತ್ತಿರ ದೀರ್ಘ ಸೀರೆಯ ಚಿತ್ರವನ್ನು ಪ್ರದರ್ಶಿಸಿದರು.
ಕೆರೆ ದಡಕ್ಕೆ ಒಂದು ನೂರೈವತ್ತು ಜನರಿದ್ರು ಪಾರ್ಟಿಸಿಪೇಟ್ ಮಾಡೋಕ್ಕೆ. ನೂರೈವತ್ತು ಜನರಲ್ಲಿ ಸೆಕೆಂಡ್ ಪ್ರೈಸ್ ನನಗೆ ಸಿಕ್ಕಿದ್ದು. ಸಿಕ್ಕಿದಂಥ ಬಹುಮಾನ ಇದು ಸೆಕೆಂಡ್ ಪ್ರೈಸಿಗೆ. ನಾವು ಅಷ್ಟು ಬೆಳಿಗ್ಗೆಯಿಂದ ಮಕ್ಕಳನ್ನ ಮನೆಗೆ ಬಿಟ್ಟು ಮನೆಯಲ್ಲಿ ಗಂಡನ ಜೊತೆ ಬೈಗಳ ಎತ್ಕೊಂಡು ಬಂದು ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಹೋಗ್ಬೇಕಾದ್ರೆ ಇದನ್ನು ತಗೊಂಡು ಹೋಗ್ಬೇಕಾದ್ರೆ ಗಂಡ ಮನೇಲಿ ಎಂತ ಹೇಳ್ತಾರೆ, ಇದಕ್ಕೋಸ್ಕರ ಬೇಕಾ, ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿದ್ರೆ ಸಿಗುತ್ತೆ. ನಮಗೆ ಆ ಥರ ಅಸಮಾಧಾನ ಏನಂದ್ರೆ ಒಂದು ಸಣ್ಣ ಟ್ರೋಫಿ ಕೊಟ್ಟು ಅದ್ರ ಜೊತೆಗೆ ಗಿಫ್ಟ್ ಹ್ಯಾಂಪರ್ಸ್ ಸ್ಕೈ ಗೋಲ್ಡ್ ಕೊಟ್ಟಿದ್ದಾರೆ. ಸ್ಕೈ ಅವರಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಆಗಿ ಕೊಡಲಿ, ತೊಂದರೆ ಏನಿಲ್ಲ. ಅದು ಎಲ್ಲಿಂದಲೋ ನಾಯಿಗಳನ್ನ ತಗೊಂಬಂದು ನಾಯಿಗಳಿಗೆ ಶ್ವಾನಕ್ಕೆ ಪ್ರದರ್ಶನ ಅಂತ ಹಾಕಿ ಹತ್ತು ಸಾವಿರ ರೂಪಾಯಿ ಪ್ರೈಸ್, ಫಸ್ಟ್ ಪ್ರೈಸ್. ನಾವು ಹತ್ತು ಸಾವಿರ ರೂಪಾಯಿ ಕೊಡಿ, ಐದು ಸಾವಿರ ರೂಪಾಯಿ ಕೊಡಿ ನಾವು ಕೇಳಿಲ್ಲ. ಒಂದು ನೂರೈವತ್ತು ಇನ್ನೂರು ರೂಪಾಯಿ ಮೆಮೊಂಟೋ ಕೊಟ್ಟಿದ್ರೆ, ಈ ಥರ ಸಣ್ಣ ಮೆಮೊಂಟೋ ಕೊಟ್ಟಿದ್ರೆ ಸಾಕಿತ್ತು. ಇದೆಲ್ಲ ಬೇಕಿತ್ತಾ ನಮಗೆ ಇದೆಲ್ಲ? ಹಾಂ, ಗೌರ್ಮೆಂಟ್ ಅವರು ಅವ್ರಿಗಂತಾನೆ ಖರ್ಚಿಗೆ ದುಡ್ಡು ಕೊಟ್ಟಿದ್ದಾರಲ್ಲ, ಹದಿಮೂರು ಲಕ್ಷ ಸ್ಯಾಂಕ್ಷನ್ ಆದ್ರು ಅಂತಾನೆ ಅವರಿಗೆ. ಅದು ಅದು ಸ್ಯಾಂಕ್ಷನ್ ಆದ ದುಡ್ಡಲ್ಲಿ ಅವರು ಯಾವ್ದಾರು ಒಂದು ಟ್ರೋಫಿ ಏನಾದ್ರು ಕೊಟ್ಟಿದ್ದಾರಾ? ಏನು ಕೊಡಲಿಲ್ಲ. ಗ್ರೂಪ್ ಡಾನ್ಸ್ಗೂ ಇದನ್ನೇ ಕೊಟ್ಟಿದ್ದಾರೆ, ಎಲ್ಲಕ್ಕೂ ಇದನ್ನೇ ಕೊಟ್ಟಿದ್ದಾರೆ. ಅವ್ರು ಕೊಟ್ಟ ಗಿಫ್ಟ್ನೇ ಕೊಟ್ಟಿದ್ದಾರೆ ಅವರು. ನಾವು ಇವಾಗ ಹೋಗಿ ಅವ್ರನ್ನ ಕೇಳಿ ಬಂದಾಗ ಹೇಳಿದ್ರು, ಗಿಫ್ಟ್ಗೆ ಅವ್ರು ನಾವು ಕೊಟ್ಟಿದ್ದನ್ನ ಗಿಫ್ಟ್ ಹ್ಯಾಂಪರ್ಸ್ ಆಗಿ ಕೊಡಿರಿ, ನಿಮ್ಮ ಪ್ರೈಸ್ ಜೊತೆ ಗಿಫ್ಟ್ ಹ್ಯಾಂಪರ್ ಆಗಿ ಇದನ್ನ ಕೊಡಿ, ನಮಗೊಂದು ಅಡ್ವರ್ಟೈಸ್ಮೆಂಟ್ ಯಾರಿಗೆಲ್ಲ ಕೊಡ್ತೀರಾ ಅವಾಗ ಸ್ಕೈ ಗೋಲ್ಡ್ ಮಾತಾಡಿ ಅಂತ ಹೇಳಿ ಅವರು ನಮಗೆ ಹೇಳಿದ್ರು. ನಾವು ಬೇಕಾ ಮಹಿಳಾ ದಸರಾಕ್ಕೆ? ಆದರೂ ಈ ವರ್ಷ ಅಂತೂ ಮಹಿಳಾ ದಸರಾಕ್ಕೆ ತುಂಬಾ ಜನ ಕಮ್ಮಿ ಇತ್ತು. ಈ ಥರ ಎಲ್ಲ ಮಾಡಿದ್ರೆ ಮಹಿಳಾ ದಸರಾದಲ್ಲಿ ಕಮಿಟಿಯವರು ಫಸ್ಟ್ ನೋಡ್ಕೋಬೇಕು, ಏನು ಪ್ರೈಸ್ ಕೊಡ್ತಿದೀವಿ, ಏನು ಮಾಡ್ತಾ ಇದ್ದೀವಿ ಅಂತ ಸ್ವಲ್ಪ ತಿಳುವಳಿಕೆ ಬೇಕಲ್ಲ. ಆ ನಾಯಿಗೆ ಅಡುಗೆ ಹಾಕಿ ಬೇಯಿಸೋರೆ ಮೈ ಗೃಹಿಣಿ ಲೇಡೀಸೇ ಮಾಡೋದು, ಮಹಿಳೆಯರೇ ಮಾಡೋದು. ಅದು ಬಿಟ್ಟು ಇವರು ಈ ಥರ ಎಲ್ಲ ಮಾಡಿದ್ರೆ ಹೇಗೆ? ಮತ್ತೆ ದಸರಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಇಷ್ಟ ಆಗುತ್ತಾ? ಸಾಯಂಕಾಲ ಗಂಟ ಕೂತು ಎಂತ ಪ್ರಯೋಜನ ನಮಗೆ ಅಲ್ಲಿ? ಇದನ್ನು ತಗೊಂಡು ಹೋಗಕ್ಕೆ ನಿನ್ನೆ ನಾನು ಜಗಳ ಮಾಡೋಕ್ಕೆ ಪ್ರೆಸ್ ಅವರಿಗೆ ಮತ್ತೆ ಕುಡ್ಕೋ ಕಾಶ್ಮೀರ ಪೇಜ್ ಅವರಿಗೆಲ್ಲ ಹೇಳಿದೆ, ಈ ಥರ ಉಂಟು ಅಂತ. ನಾನು ಈಸ್ಕೊಳ್ಳಲ್ಲ ಅಂತ ಅನ್ಕೊಂಡೆ, ಸ್ಟೇಜಲ್ಲಿ ಬಿಚ್ಚ ಅಲ್ಲೇ ಹೊಡೆದಾಕ್ತೀನಿ ಅಂತ. ಬೇಡ, ನಾನು ಪ್ರೆಸ್ ಮೀಟಿಂಗ್ ಕೊಡೋಣ, ಯಾಕೆ ಸುಮ್ಮನೆ ಸಿಕ್ಕಿದ್ನಲ್ಲ ಇದು ಮಾಡೋದು ಅಂತ ಏನು ಮಾಡಿಲ್ಲ. ಇಲ್ಲೇ ತಂದು ಪ್ರೆಸ್ ಮೀಟಿಂಗ್ ಮಾಡಿ ಅಸಮಾಧಾನ ಆಗಿದೆ. ನಾನು ಕೇಳ್ಕೊಳ್ಳೋದು ಏನಂದ್ರೆ, ನಮ್ಮದು ಅವ್ರಿಗೆ ತರ್ಟೀನ್ ಲ್ಯಾಕ್ ಏನೋ ಸ್ಯಾಂಕ್ಷನ್ ಆಗಿದೆ ಅಂತ ಗೊತ್ತಿಲ್ಲ, ಆಗ್ತಾ ಇದೆಯಾ ಅಂತ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಮ- ಮಹಿಳಾ ದಸರಾಕ್ಕೆ ಆ ಬಂದಂಥ ದುಡ್ಡನ್ನ ಸ್ಯಾಂಕ್ಷನ್ ಆಗೋದನ್ನ ಅವ್ರಿಗೆ ಸ್ಯಾಂಕ್ಷನ್ ಆಗುವಂಥ ಅವಶ್ಯಕತೆ ಬೇಡ. ಅದ್ರಲ್ಲಿ ಎಷ್ಟು ಇದು ಕೊಟ್ಟಿದ್ದಾರೆ, ಇದರ ಗಿಫ್ಟ್ ಹ್ಯಾಂಪರ್ಸ್ ಎಷ್ಟು ಖರ್ಚು, ಊಟಕ್ಕೆ ಒಂದು ಪಲಾವ್ ಕೊಟ್ಟಿದ್ದಾರೆ, ಕಚಂಬರ್ ಕೊಟ್ಟಿದ್ದಾರೆ. ಅ- ಅನ್ನದಾತ ಸುಖಿನೋ ಭವ, ಅದು ಬೇರೆ ಪ್ರಶ್ನೆ. ನಮಗೇನಂದ್ರೆ ಒಂದೇ, ಅವ್ರಿಗೆ ಸ್ಯಾಂಕ್ಷನ್ ಆಗೋ ದುಡ್ಡು ದಸರಾದಲ್ಲಿ ಮಹಿಳಾ ದಸರಾಕ್ಕೆ ಬರುವಂತ ದುಡ್ಡು ಯಾವುದು ಸ್ಯಾಂಕ್ಷನ್ ಆಗಬಾರ್ದು ಅಷ್ಟೇ. ಮಾನ್ಯ ಮ- ಮಂತ್ರ ಗೌಡ ಸರ್ ಅಷ್ಟೇ, ಮತ್ತೆ ನಮ್ಮ ಪೊನ್ನಣ್ಣವ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ.
ಒಂದೂವರೆ ಕೋಟಿ ಆಕ್ಚುಲಿ ದಸರಾಕ್ಕೆ.
ಒಂದ್ ಹಾ ಒಂದೂವರೆ ಕೋಟಿ ಎಲ್ಲ ಕೊಟ್ಟಿದ್ದಾರೆ, ಟೆಂಪ್ಲ್ ಟೆಂಪ್ಲ್ಗೆ ಎಲ್ಲರಿಗೂ ಕೊಟ್ಟಿದ್ದಾರೆ.
ಹೌದು.
ಅದನ್ನೆಲ್ಲ ಅವರವರು ತೇರಿಗೆಲ್ಲ ಮಾಡ್ಕೊಂತಾ ಇದ್ದಾರೆ. ಅದು ಬಿಟ್ಟು ಇದು ಸ್ಪೋರ್ಟ್ಸ್ಗೆ ಅಂತ ಬಂದ ತರ್ಟೀನ್ ಲ್ಯಾಕ್ ದುಡ್ಡಲ್ಲಿ ಏನ್ ಮಾಡಿದ್ದಾರೆ? ನಾಯಿ ಪ್ರದರ್ಶನಕ್ಕೆ ಮಾಡಿ ಒಂದು.
ಕೊಡಗಿನ ಇಬ್ಬರು ಶಾಸಕರು ಮಹಿಳೆಯರನ್ನು ಎಂದಿಗೂ ಕಡೆಗಣಿಸಿಲ್ಲ. ಕ್ರೀಡಾಪಟುಗಳು ಯಾವುದೇ ಸ್ಪರ್ಧೆಗೆ ಆಯ್ಕೆಯಾಗಿದ್ದರೂ ನೆರವು ಕೇಳಿದಾಗ ಶಾಸಕರು ನೀಡಿದ್ದಾರೆ. ಈ ಬಾರಿಯೂ ಶಾಸಕರ ಪ್ರಯತ್ನದಿಂದ ದಸರೆಗೆ ಸರ್ಕಾರವು ಒಂದು ಪಾಯಿಂಟ್ ಐದು ಕೋಟಿ ಅನುದಾನ ನೀಡಿದೆ. ಆದರೆ ಮಹಿಳಾ ದಸರಾ ಆಯೋಜಕರು ಹಣ ಖರ್ಚು ಮಾಡದೆ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಗಾಜಿನ ಲೋಟ ನೀಡಿ ಅವಮಾನ ಎಸಗಿದ್ದಾರೆ. ಕಾರ್ಯಕ್ರಮ ನಡೆಸಲು ಸಾಧ್ಯವಿಲ್ಲ ಎಂದಾಗಿದ್ದರೆ ಸ್ಪರ್ಧಿಗಳೇ ಹಣ ಹೊಂದಿಸಿ ಟ್ರೋಫಿ ಖರೀದಿಸಿ ಕೊಡುತ್ತಿದ್ದೆವು ಎಂದು ರೇಖಾ ಮತ್ತು ದೀರ್ಘ ಹೇಳಿದರು.